ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಇಂದು ಜನಾದೇಶದ ದಿನ, ಲೋಕನಾಯಕರ ಭವಿಷ್ಯ ಇಂದು ನಿರ್ಧಾರ. ಬೆಳಗ್ಗೆ 8 ಗಂಟೆಗೆ ಮತ ಎಣಿಕೆ ಶುರು, ಮಧ್ಯಾಹ್ನದೊಳಗೆ ಸ್ಪಷ್ಟ ಚಿತ್ರಣ. ದೇಶದ 64.2 ಕೋಟಿ ಜನರಿಂದ ಈ ಸಲ ಮತದಾನ, ವಿಶ್ವದಾಖಲೆ, ಜಗತ್ತಲ್ಲಿ ಎಲ್ಲೂ ಇಷ್ಟೊಂದು ಜನ ಮತ ಹಾಕಿಲ್ಲ, ಚುನಾವಣಾ ಆಯೋಗ. ವಿಧಾನ ಪರಿಷತ್ ಚುನಾವಣೆ, 11 ಮಂದಿ ಅವಿರೋಧ ಆಯ್ಕೆ ಖಚಿತ, ಕಾಂಗ್ರೆಸ್ನ 7, ಬಿಜೆಪಿಯ 3, ಜೆಡಿಎಸ್ನ 1 ಅಭ್ಯರ್ಥಿಗಳ ನಾಮಪತ್ರ. 45,000 ಅತಿಥಿ ಶಿಕ್ಷಕರ ನೇಮಕ, 42,817 ಖಾಲಿ ಹುದ್ದೆಗಳ ಭರ್ತಿಗೆ ಅನುಮತಿ ನೀಡಿದ ಸರ್ಕಾರ. ಟಿ20 ವಿಶ್ವಕಪ್ ಕ್ರಿಕೆಟ್ ಟೂರ್ನಿ, ದಕ್ಷಿಣ ಆಫ್ರಿಕಾ ತಂಡದ ಶುಭಾರಂಭ, ವೇಗಿ ಎನ್ರಿಚ್ ದಾಳಿಗೆ ಪರದಾಡಿದ ಶ್ರೀಲಂಕಾ, ಹಸರಂಗ ಪಡೆಗೆ ಸೋಲು. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಸೆನ್ಸೆಕ್ಸ್ 2507 ಅಂಕ ಜಿಗಿತ, ಷೇರುಪೇಟೆಯಲ್ಲಿ ನಿನ್ನೆಯೇ ವಿಜಯೋತ್ಸವ, 5 ವರ್ಷದ ಗರಿಷ್ಠ. ಕೃಷಿ ಕೆಲಸಕ್ಕೆ ಹಸಿರು ಇಂಧನ ಪೂರೈಸಲು ಒತ್ತು, ಬಿಐಇಸಿಯಲ್ಲಿ ಭಾರತ ಹಸಿರು ಇಂಧನ ಮೇಳಕ್ಕೆ ಚಾಲನೆ, ಬೆಸ್ಕಾಂ ಎಂಡಿ ಬಿ ಮಹಾಂತೇಶ್ ಮಾಹಿತಿ. ರಾಜ್ಯದಲ್ಲಿ ಇನ್ನೂ 4 ದಿನ ಮಳೆ, ದಕ್ಷಿಣ ಕರ್ನಾಟಕ ಸಂಪೂರ್ಣ ಆವರಿಸಿದ ಮುಂಗಾರು. 6, 7ರಂದು ಕಾವೇರಿ ನೀರು ವ್ಯತ್ಯಯ. ಫ್ರೆಂಚ್ ಓಪನ್ ಕ್ವಾರ್ಟರ್ ಫೈನಲ್ಸ್ಗೆ ಬೋಪಣ್ಣ ಜೋಡಿ.